ನಮಸ್ತೆ. yajamaana serialನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ತುಳಸಿ ನಾಗಾರ್ಜುನ್ಗೆ, ನೋಡು ನಾಗಾರ್ಜುನ್, ಝಾನ್ಸಿ ಈ ಐಷಾರಾಮಿ ಜೀವನನ ಬಿಟ್ಟು ಆ ಕೊಂಪೆನಲ್ಲಿ ಹೋಗಿ ಬದುಕ್ತಾ ಇರೋಳು ಅವಳು ಗಂಡನ್ನ ಬಿಟ್ಟು ಹೇಗೆ ಬಂದ್ಬಿಡ್ತಾಳೆ, ಬರೋಕ್ಕೆ ಸಾಧ್ಯನಾ ಅಂತ ಕೇಳ್ತಾ ಇದೆಯಲ್ಲ, ಈಗ ಗೊತ್ತಾಯ್ತಾ ನನ್ನ ಪವರ್ ಏನು ಅಂತ ಅಂದ್ಬಿಟ್ಟು ಈಗ ಆಲ್ರೆಡಿ ಬರೋದಕ್ಕೆ ಅವಳು ಸಿದ್ಧ ಆಗಿದ್ದಾಳೆ ಅಂತ ಹೇಳಿದ್ದಕ್ಕೆ, ನೀನು ಏನೇ ಹೇಳು ತುಳಸಿ, ನಾನಂತೂ ನಂಬೋದಿಲ್ಲ, ಈಗಲೂ ನಾನು ನಂಬೋಕೆ ರೆಡಿ ಇಲ್ಲ ಅಂತ ಹೇಳಿದ್ದಕ್ಕೆ, ನಾನು ಮಾತಾಡುವಾಗ ಸ್ಪೀಕರ್ ಆನ್ ಮಾಡಬೇಕಿತ್ತು, ಅವಾಗ ನೀನು ಕೇಳಿಸ್ಕೊಂಡಿದ್ರೆ ಗೊತ್ತಾಗ್ತಾ ಇತ್ತು ಝಾನ್ಸಿ ಮನೆಗೆ ವಾಪಸ್ ಬರ್ತಾ ಇದ್ದಾಳೋ ಇಲ್ವೋ, ಡಿವೋರ್ಸ್ ಆಗ್ತಾ ಇದೆಯೋ ಇಲ್ಲ ಅಂತ ನಿನಗೆ ಕ್ಲಾರಿಟಿ ಸಿಗ್ತಾ ಇತ್ತು. ಆದರೆ ನಾನು ಸ್ಪೀಕರ್ ಆನ್ ಮಾಡಲಿಲ್ವೇ, ಆದರೂ ಈಗಲೂ ಏನು ಕಾಲ ಮಿಂಚಿಲ್ಲ, ನನ್ನ ಸಹಾಯ ಯಾವಾಗ ಬೇಕಾದ್ರೂ ನನಗೆ ಕಾಲ್ ಮಾಡು ಅಂತ ನಾನು ಹೇಳಿದ್ದೀನಿ. ಅದರ ನೆಪದಲ್ಲಾದರೂ ನಾನಿವಾಗ ಅವಳಿಗೆ ಫೋನ್ ಮಾಡಿ ಕೇಳ್ತೀನಿ, ಕೇಳಿಸ್ಕೊ ಅವಳು ಏನು ಹೇಳ್ತಾಳೆ ಅಂತ ಅಂದ್ಬಿಟ್ಟು ಸ್ಪೀಕರ್ ಹಾಕ್ತೀನಿ ಅಂತ ಫೋನ್ನ ಮಾಡ್ತಾಳೆ. ಇಲ್ಲಿ ಝಾನ್ಸಿ ಆಟೋಗೆ ಅಂತ ವೆಯ್ಟ್ ಮಾಡ್ತಾ ಇರ್ತಾಳೆ, ಆಟೋ ಮಿಸ್ ಆಗುತ್ತೆ, ಅವರು ನಿಲ್ಲಿಸೋದಿಲ್ಲ. ಅಷ್ಟರೊಳಗಡೆ ಇವ್ರ ಅತ್ತೆ ಫೋನ್ ಮಾಡ್ತಾಳೆ, ಅಂದರೆ ತುಳಸಿ ಕಾಲ್ ಮಾಡ್ತಾಳೆ. ಹೇಳಿ ಅತ್ತೆ ಅಂತ ಫೋನ್ ರಿಸೀವ್ ಮಾಡೋ ಅಷ್ಟರೊಳಗಡೆ ಅಲ್ಲಿಗೆ ರಾಘು ಮತ್ತು ತರುಣ ಇಬ್ಬರೂ ಬರ್ತಾರೆ. ತುಳಸಿ ಅವಳಿಗಿಷ್ಟ ಬಂದಂಗೆ ಮಾತಾಡ್ತಾ ಇರ್ತಾಳೆ. ತುಳಸಿ ಎಲ್ಲಿದ್ದೀಯಮ್ಮ, ನಿನಗೆ ಆ ರಾಘು ಡಿವೋರ್ಸ್ ಕೊಡ್ತಾನೆ ಅಂತ ನೀನೇನು ಹೆದರ್ಕೊಂಬೇಡ, ಆದರೆ ಅವರೆಲ್ಲ ಅಂದ್ಕೊಂಡಿದ್ದಾರೆ ನೀನು ದುಃಖದಲ್ಲಿರ್ತೀಯ ಅಂತ, ಆದರೆ ಅವ್ರಿಗೇನು ಗೊತ್ತು ನೀನು ಬಿಂದಾಸಾಗಿರ್ತೀಯ ಅಂತ. ನಾನು ಯಾವಾಗ ಬರಬೇಕು ಹೇಳಮ್ಮ, ನಾನು ಬರ್ತೀನಿ, ನಾನು ಅಪ್ಪನಿಗೆ ಹೇಳಿಲ್ಲ, you don't worry, ನೀನೇನು ಹೆದರ್ಕೊಂಬೇಡ, ನಾನು ನಿನ್ನನ್ನು ಅಲ್ಲಿಗೆ ಬಂದು ರಾಣಿ ಥರ ಕರ್ಕೊಂಡು ಬರ್ತೀನಿ, ನೀನೇನು ಹೆದರ್ಕೊಂಬೇಡ, ಅವರೆಲ್ಲರೂ ನೀನು ಬಿಂದಾಸಾಗಿರ್ತೀಯ ಅನ್ನೋದು ಅವ್ರಿಗೆಲ್ಲ ಗೊತ್ತಿಲ್ಲ ಅಂತ ಹೇಳಿದ ತಕ್ಷಣ, ಅತ್ತೆ ಪ್ಲೀಸ್, ಡಿವೋರ್ಸ್ ಕೊಡ್ಸೋಕ್ಕೆ ಅವರೆಲ್ಲ ಯಾರು ಅತ್ತೆ, ನನ್ನ ಗಂಡನ್ನ ನನ್ನಿಂದ ದೂರ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ರಾಘು ನನ್ನೋನು, ಯಾವತ್ತಿದ್ರೂ ಅವನು ನನ್ನೋನು ಮಾತ್ರ, ನನ್ನ ಗಂಡ, ಅವ್ರನ್ನ ಬಿಟ್ಟು ಹೋಗೋದಕ್ಕಲ್ಲ ಅವರಿಂದ ನಾನು ತಾಳಿ ಕಟ್ಟಿಸ್ಕೊಂಡಿರೋದು, ನಾನು ಅವ್ರ ಜೊತೆ ಬದುಕಬೇಕು ಬಾಳಬೇಕು ಅನ್ನೋ ಆಸೆಯಿಂದ ಅವರೆಲ್ಲರೂ ಯಾಕೆ ನನಗೆ ಡಿವೋರ್ಸ್ ಕೊಡಿಸ್ತಾರೆ ಅಂತ ಹೇಳಿದ ತಕ್ಷಣ ಇಲ್ಲಿ ತುಳಸಿ ಗಾಬರಿಯಿಂದ ಎದ್ದು ನಿಂತ್ಕೊತಾಳೆ. ಇಲ್ಲ ಅತ್ತೆ, ನಾನು ರಾಘುನ ಬಿಟ್ಕೊಡೋ ಅಂಥ ಮಾತೇ ಇಲ್ಲ, ಯಾರೆಲ್ಲ ಕಾಯ್ತಾ ಇದ್ದಾರೋ ನನಗೆ ಡಿವೋರ್ಸ್ ಆಗುತ್ತೆ ಅಂತ ಯಾರೆಲ್ಲ ಖುಷಿ ಪಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ ಹೇಗೆ ಬ್ರೇಕ್ ಹಾಕಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅತ್ತೆ, ರಾಘುನ ಬಿಟ್ಕೊಡೋ ಮಾತೇ ಇಲ್ಲ, ಅವನ್ನ ಖಂಡಿತ ನಾನು ಬಿಟ್ಕೊಡೋದಿಲ್ಲ. ಯಾಕೆ ಅಂದರೆ ಇವಳು ಹಳೇ ಝಾನ್ಸಿ, ಇವಾಗ ಹೊಸ ಝಾನ್ಸಿಯಾಗಿ ಉಳ್ದಿಲ್ಲ, ನಾನು ಹಳೇ ಝಾನ್ಸಿ. ಯಾರು ನಟ್ಟು ಯಾರು ಬೋಲ್ಟನ್ನ ಎಲ್ಲೆಲ್ಲೆಲ್ಲ ಟೈಟ್ ಮಾಡಬೇಕು, ಹೇಗೆಲ್ಲ ಮಾಡಬೇಕು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಯಾರ ಹತ್ರ ಹೇಗಿರಬೇಕು, ಯಾರ ಹತ್ರ ಹೇಗೆ ನಡ್ಕೋಬೇಕು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅವ್ರಿಗೆಲ್ಲರ ಬಾಯಿಗೂ ಬೀಗ ಹಾಕೇ ಹಾಕ್ತೀನಿ, ನೀವೇನು ವರಿ ಮಾಡ್ಕೋಬೇಡಿ ಅತ್ತೆ, thanks for your concern. ನನ್ನ ಬಗ್ಗೆ ಯೋಚನೆ ಮಾಡಿ ನೀವು ನಿಮ್ಮ ಹೆಲ್ತನ್ನು ಹಾಳು ಮಾಡ್ಕೋಬೇಡಿ, ಖಂಡಿತ ಹಾಳು ಮಾಡ್ಕೋಬೇಡಿ. ನಾನು ನನ್ನ ಗಂಡನ ಉಳಿಸ್ಕೊಂಡೇ ಉಳಿಸ್ಕೊತೀನಿ ಅತ್ತೆ, ಪ್ರೀತಿ ಮಾಡ್ತಾ ಇರೋ ನನ್ನ ಗಂಡನ್ನ ನಾನು ಉಳಿಸ್ಕೊಳ್ಳೋದು ನನಗೆ ಹೇಗೆ ಅಂತ ಗೊತ್ತು ಅಂತ ಹೇಳಿದ ತಕ್ಷಣ ಇಲ್ಲಿ ರಾಘು ಗಾಬರಿ ಆಗ್ತಾನೆ, ಏನಿದು ಝಾನ್ಸಿ ಮೇಡಮ್ ಈ ಥರ ಮಾತಾಡ್ತಾ ಇದ್ದಾರೆ ಅಂತ. ಆಗ್ತಿದ್ದಂಗೆನೆ ರಾಘು ಕಡೆ ತಿರುಗಿ, ಏನು ಯಜಮಾನ್ರೆ ನಾನು ಹೇಳಿದ್ದು ಕರೆಕ್ಟಾ ಅಂತ ಹೇಳ್ತಾಳೆ. ಅದಕ್ಕೆ ತರುಣ ವಿಷಲ್ ಹೊಡಿತಾನೆ. ಅದಕ್ಕೆ thank you ಅಣ್ಣ ಅಂತ ಹೇಳಿದ ತಕ್ಷಣ ಅಲ್ಲಿ ಆಟೋ ಬರುತ್ತೆ. ಆಟೋ ಅಂತ ಹೇಳಿ ಆಟೋನ ನಿಲ್ಲಿಸ್ಕೊಂಡು ಆಟೋಗೆ ಹತ್ಕೊಂಡು ಹೋಗೇ ಬಿಡ್ತಾಳೆ. ರಾಘು ಮತ್ತು ತರುಣ ಅವಳನ್ನೇ ನೋಡ್ತಾ ಇರ್ತಾರೆ. ರಾಘು ಅಂತೂ ಫುಲ್ ಗಾಬರಿಯಿಂದ ನಿಂತಿರ್ತಾನೆ. ಝಾನ್ಸಿ ಮನೆಗೆ ಬಂದು ಹೋದ್ಮೇಲೆ, ಅವಳು ಚಾಲೆಂಜ್ ಮಾಡಿ ಹೋದ್ಮೇಲೆ ಅನಿತಾ ತುಂಬಾ ಹುಚ್ಚಿ ಥರ ಎಲ್ಲದನ್ನು ಕಿತ್ತು ಎಸಿತಾ ಇರ್ತಾಳೆ. ಅಷ್ಟರೊಳಗಡೆ ಅಲ್ಲಿ ಅವ್ರ ಅಣ್ಣ ಮತ್ತು ಅವರಮ್ಮ ಬಂದು, ಏನಾಗಿದೆ ಅನಿತಾ, ಯಾಕೆ ಹೀಗೆ ಮಾಡ್ತಾ ಇದ್ಯಾ, ಯಾಕೆ ಹಿಂಗೆ ಹುಚ್ಚಿ ಥರ ಆಡ್ತಾ ಇದೆಯಾ ಅಂದಿದ್ದಕ್ಕೆ, ಅವಳು ಹೇಗಣ್ಣ ನಮ್ಮನೆ ಒಳಗಡೆ ಬಂದು ನನಗೇನೆ ಚಾಲೆಂಜ್ ಮಾಡಿ ಹೋಗ್ತಾಳೆ ಅಂತ ಕೇಳಿದ್ದಕ್ಕೆ, ಅವಳು ಚಾಲೆಂಜ್ ಮಾಡಿ ಹೋದ್ಲು ಸರಿ ಆಯಿತು, ಆದರೆ ನೀನು ಯಾಕೆ ಹಿಂಗೆ ರಿಯಾಕ್ಟ್ ಮಾಡ್ತಾ ಇದೀಯಾ ಅಂತ ಅಂದಿದ್ದಕ್ಕೆ, ನಾನು ಹೇಗಣ್ಣ ಸುಮ್ಮನೆ ಇರಲಿ, ಹೇಗೆ ಸುಮ್ಮನೆ ಇರಲಿ, ಅವಳು ನನಗೇನೆ ಚಾಲೆಂಜ್ ಮಾಡ್ತಾಳೆ, ನಾನು ಯಾರು ಅಂತ ಅವಳಿಗೆ ತೋರಿಸ್ತೀನಿ ಅಂತ ಅಂದಿದ್ದಕ್ಕೆ, ಇಲ್ಲಮ್ಮ ಕೋಪ ಒಳ್ಳೇದಲ್ಲ, ತಾಳ್ಮೆ ತಗೋ ಅಂದಿದ್ದಕ್ಕೆ, ಹೇಗಮ್ಮ ತಾಳ್ಮೆ ತಗೊಳ್ಳಿ, ಇಲ್ಲ ಖಂಡಿತ ಇಲ್ಲ, ಖಂಡಿತ ತಾಳ್ಮೆ ತೊಗೊಳಕ್ಕಾಗೋದಿಲ್ಲ ನನಗೆ ಅಂತ ಹೇಳಿದ್ದಕ್ಕೆ, ತಾಳ್ಮೆ ತಗೊಳ್ಳಿಲ್ಲ ಅಂತ ಅಂದರೆ ನಿನ್ನನ್ನು ನೀನೇ ನಾಶ ಮಾಡ್ಕೋಬೇಕಾಗತ್ತೆ ಅಂತ ಹೇಳಿದ್ದಕ್ಕೆ, ನಾನು ನಾಶ ಆದರೂ ಪರವಾಗಿಲ್ಲ, ನನಗೆ ನಷ್ಟ ಆದರೂ ಪರವಾಗಿಲ್ಲ, ನಾನು ಹಾಳಾದ್ರೂ ಪರವಾಗಿಲ್ಲ, ಆದರೆ ಅವಳು ಮಾತ್ರ ನೆಮ್ಮದಿಯಾಗಿರೋ ಹಾಗಿಲ್ಲ, ನೆಮ್ಮದಿಯಾಗಿರೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲಮ್ಮ ಬೆಂಕಿ ಫಸ್ಟು ತನ್ನನ್ನು ತಾನು ಸುಟ್ಕೊಂಡು ಆಮೇಲೆ ಬೇರೆಯವ್ರನ್ನ ಸುಡೋದು ಅಂತ ಹೇಳಿದ್ದಕ್ಕೆ, ಆದರೆ ಸುಡುತ್ತೆ ತಾನೇ, ಸುಟ್ಟೆ ಸುಡುತ್ತೆ ತಾನೇ ಅಂದಮೇಲೆ ಅವಳನ್ನ ನಾನು ಸುಟ್ಟೇ ಸುಡ್ತೀನಿ, ಅದು ಹೇಗೆ ಅವಳು ಅವಳ ಗಂಡನ ಜೊತೆ ಬದುಕ್ತಾಳೆ ನಾನು ನೋಡ್ತೀನಿ, ನಾನು ನನ್ನ ಗಂಡನ ಉಳಿಸ್ಕೋತೀನಿ, ಬಿಟ್ಕೊಡಲ್ಲ ಅಂತ ಹೇಳಿದಾಳಲ್ಲ, ಆ ಮನೆಯಲ್ಲಿ ಅವಳು ಹೇಗೆ ಬದುಕ್ತಾಳೆ ನಾನು ನೋಡೇ ಬಿಡ್ತೀನಿ, ಅವಳು ಹೇಗೆ ರಾಘುನ ನನ್ನಿಂದ ಕಿತ್ಕೊತಾಳೆ ನೋಡ್ತೀನಿ, ಇಷ್ಟು ದಿನ ಅವಳಿಂದ ರಾಘುನ ಕಿತ್ಕೊಳ್ಳೋದಷ್ಟೇ ನನ್ನ ಗುರಿಯಾಗಿತ್ತು, ಇನ್ನು ಮುಂದೆ ಅವಳೇ ನನ್ನ ಶತ್ರು, ಅವಳ ವಿರುದ್ಧನೇ ನನ್ನ ಹೋರಾಟ ಅಂತ ಹೇಳಿದ್ದಕ್ಕೆ ಅವ್ರ ಮನೆಯವರೆಲ್ಲರೂ ತುಂಬಾ ಸಮಾಧಾನ ಮಾಡ್ತಾರೆ. ಆದರೆ ಸಮಾಧಾನ ಆಗದೇ ಅವಳು ಅಲ್ಲಿಂದ ಹೊರಟೋಗ್ತಾಳೆ ಕಿರ್ಚಾಡಿ. ಹಾಗೂ ಝಾನ್ಸಿ ಹೋಗಿದ ರಬ್ಸನ ನೋಡಿ ಇನ್ನೂ ಕನ್ಫ್ಯೂಸ್ ಆಗಿ ಹಾಗೆ ನಿಂತಿರ್ತಾನೆ. ಅದಕ್ಕೆ ತರುಣ, ಈಗ ನೋಡ್ದೇನೋ ಹೇಗೆ ನಿನ್ನನ್ನು ಬಿಟ್ಕೊಡಲ್ಲ ಅಂತ ಹೇಳಿದ್ರು ಅಂತ, ಏನೋ ಮಾಡೋಕ್ಕೆ ಹೊರಟಿದ್ದಾರೆ ಅಂತ ರಾಘು ಕೇಳ್ತಾನೆ. ಅದಕ್ಕೆ ಏನು ಮಾಡೋಕ್ಕೆ ಹೊರಟಿದ್ದಾರೆ ಅಂದರೆ, ನೋಡ್ದಿಯಲ್ಲ ನೀನೇನೆ ನಮ್ಮ ಝಾನ್ಸಿ ಮೇಡಮ್ ಹೇಗೆ ಅಂತ, ದೇವ್ರಿಗೆ ಕೈ ಮುಗಿಯೋಕ್ಕೆ ಅವ್ನು ನನಗೇನು ಕೊಟ್ಟಿದ್ದಾನೆ ಅಂತ ಕೇಳ್ತಿದ್ಯಲ್ಲ, ಈಗಾದರೂ ಹೋಗಿ ದೇವ್ರಿಗೆ ಕೈ ಮುಗಿಯೋ ಅಂತ ಹೇಳಿದ್ದಕ್ಕೆ, ಏನೋ ಕೊಟ್ಟಿದ್ದಾನೆ, ಏನೋ ಹೇಳ್ತಾ ಇದೀಯ ನೀನು, ಏನು ಹೇಳೋದಕ್ಕೆ ಹೊರಟಿದೀಯೋ ನೀನು ಅಂತ ಹೇಳಿದ್ದಕ್ಕೆ, ಇನ್ನೇನೋ ಆಗಬೇಕು, ಝಾನ್ಸಿ ಮೇಡಮ್ನೇ ನೀನು ಕೊಟ್ಟಿದ್ದಾನಲ್ಲ, ನೀನು ಮುಖ ವಿಸ್ಮಯನಾಗಿ ಇರ್ತಾ ಇದ್ದೆ, ಅದಕ್ಕೆ ಝಾನ್ಸಿ ಮೇಡಮ್ನ ರೆಬಲ್ ಆಗಿರೋ ಥರ ಕೊಟ್ಟಿದ್ದಾನೆ, ನಿಮ್ಮಿಬ್ಬರು ಜೋಡಿನ ಸುಮ್ಮ ಸುಮ್ಮನೆ ಮಾಡಿಲ್ಲ ಕಣೋ, ನೀನು ಯಾವಾಗ್ಲೂ ಸಾಫ್ಟ್ ಆಗಿರ್ತೀಯ, ಅವರು ರೆಬಲ್ ಆಗಿರ್ತಾರೆ, ಅದಕ್ಕೋಸ್ಕರನೇ ನಿಮ್ಮ ಜೋಡಿ ಮಾಡಿರೋದು. ಸಾಫ್ಟ್ ಆಗಿದ್ದು ಒಬ್ಬರು ಜೋರಾಗಿದ್ರೇನೆ ಕಣೋ ಸಂಸಾರ. ಹಾಗೇನೆ ಮನೆ ಸಂಸಾರನ ಇಬ್ಬರು ಅಡುಗೆ ಮಾಡಬೇಕು ಅಂತ ಏನಿಲ್ಲ, ಒಬ್ಬರು ಅಡುಗೆ ಮಾಡಿದ್ರು ಇಬ್ಬರು ತಿನ್ಬೋದು. ಆ ಅಡುಗೆನ ಝಾನ್ಸಿ ಮೇಡಮ್ ಮಾಡೋಕೆ ಹೊರಟಿದ್ದಾರೆ, ಆ ಅಡುಗೆನ ಚೆನ್ನಾಗಿ ಊಟ ಮಾಡಿಕೊಡು ನೆಮ್ಮದಿಯಾಗಿ. ಇಷ್ಟು ದಿನ ಹೇಗೆ ಮೂಕ ವಿಸ್ಮಯನ ಥರ ಇದ್ದೆ ಹಾಗೆ ಇದ್ಬಿಡು, ಎಲ್ಲದನ್ನು ಝಾನ್ಸಿ ಮೇಡಮ್ ನೋಡ್ಕೊತಾರೆ, ಇನ್ನು ಮುಂದೆ ನಿಮ್ಮ ಮನೆಯವ್ರಿಗಿದೆ ಟಂಕಣಕ ಟಂಕಣಕ ಅಂತ ಖುಷಿ ಪಡ್ತಾ ಇರ್ತಾನೆ. ರಾಘು ಮಾತ್ರ ಅವನ ಮುಖ ಮುಖ ನೋಡ್ತಾನೆ ಇರ್ತಾನೆ. ಇನ್ನು ಪಲ್ಲವಿಗೆ ಕಾಲ್ ಮಾಡಿರ್ತಾನೆ, ಎಲ್ಲವುದು ನಡೆದಿರೋ ವಿಷಯ ಎಲ್ಲ ಹೇಳೋಣ ಅಂತ ಅಂದ್ಬಿಟ್ಟು. ಪಲ್ಲವಿ ಫೋನ್ ರಿಸೀವ್ ಮಾಡಿ, ಹಾಂ ಮಿತು ಹೇಳು ಅಂತ ಹೇಳಿದ್ದಕ್ಕೆ, ಪಲ್ಲು ಇಲ್ಲಿ ಏನೇನೆಲ್ಲ ಆಗೋಯ್ತು ಗೊತ್ತಾ, ಝಾನ್ಸಿ ಮನೆಗೆ ಬಂದಿದ್ಲು, ಬಂದಿದ್ದಲ್ದೇ ಫುಲ್ ಅವಾಜ್ ಹಾಕಿ ನನ್ನ ಗಂಡನ ನೀನು ಹೇಗೆ ಪಡ್ಕೊತೀಯ ನಾನು ನೋಡ್ತೀನಿ, ನನ್ನ ಗಂಡನ ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಡಿವೋರ್ಸ್ ಕೊಡಲ್ಲ ನಾನು ಅಂತ ಎಲ್ಲ ಆವಾಜ್ ಹಾಕಿ ಹೋದ್ಲು ಅಂತ ಹೇಳಿದ್ದಕ್ಕೆ, ಅವಳು ಅಷ್ಟೆಲ್ಲ ಮಾತಾಡೋವರೆಗೂ ನೀವು ಸುಮ್ಮನೆ ಇದ್ರಾ ಅಂತ ಹೇಳಿದ್ದಕ್ಕೆ, ಅಷ್ಟೇ ಅಲ್ಲ ಪಲ್ಲು, ನನ್ನ ಗಂಡನ್ನ ನನ್ನಿಂದ ಅದು ಹೇಗೆ ದೂರ ಮಾಡ್ತೀರಾ ನಾನು ನೋಡ್ತೀನಿ, ನಾನು ಪ್ರೀತಿಯಿಂದ ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀನು ದ್ವೇಷದಿಂದ ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ದೀಯ, ಪ್ರೀತಿ ಗೆಲ್ಲುತ್ತಾ ದ್ವೇಷ ಗೆಲ್ಲುತ್ತಾ ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡಿದ್ಲು ಅಂತ ಹೇಳಿದ್ದಕ್ಕೆ, ಹಾಗಾದರೆ ನೀವೆಲ್ಲರೂ ಸುಮ್ಮನೆ ಇದ್ರಾ ಅಂತ ಹೇಳಿದ್ದಕ್ಕೆ, ಇಲ್ಲ ಪಲ್ಲು, ನಾವೆಲ್ಲ ಸುಮ್ಮನೆ ಇರಲಿಲ್ಲ, ಆದರೆ ಫಸ್ಟ್ ಬಂದು ಅವಳು ಸೆರಗೊಡ್ಡಿ ನನ್ನ ಗಂಡನ ನಮಗೆ ಬಿಟ್ಕೊಡಿ ಅಂತ ಹೇಳಿದ್ಲು, ಆದರೆ ನಾವು ಯಾವಾಗ ಆಗಲ್ಲ ಅಂತ ಹೇಳಿದ್ವು ಆವಾಗ ಅವಳು ನಮಗೆಲ್ಲರಿಗೂ ಆವಾಜ್ ಹಾಕಿ ಚಾಲೆಂಜ್ ಮಾಡಿ ಹೋದ್ಲು. ಆದರೆ ಒಂದಂತೂ ನಿಜ ಪಲ್ಲು, ನಾನು ನಿನ್ನ ಜೀವನ ನಿಂತಿರೋದೇ ಝಾನ್ಸಿ ಡಿವೋರ್ಸ್ ಮೇಲೆ ಅಂತ ಹೇಳಿದ್ದಕ್ಕೆ, ಹೌದು ಮಿತು, ಅದು ನನಗೆ ಗೊತ್ತಿರೋದಕ್ಕೆ ಅಲ್ವಾ ಅವಳಿಗೆ ಡಿವೋರ್ಸ್ ಕೊಡಿಸ್ಬೇಕು ಅಂತ ನಾವೆಲ್ಲ ಟ್ರೈ ಮಾಡ್ತಾ ಇರೋದು, you don't worry Mithu, ಅಣ್ಣ ದೇವ್ರ ಮುಂದೆ ಪ್ರಮಾಣ ಮಾಡಿದ್ದಾನೆ, ಅಣ್ಣ ನಾವು ಹೇಳ್ದಂಗೆ ಕೇಳೋದು ಅಂದಮೇಲೆ ಡಿವೋರ್ಸ್ ಕೊಟ್ಟೇ ಕೊಡ್ತಾನೆ, ಇಲ್ಲೆಲ್ಲ ನಮ್ಮ ಮುಂದೆ ಮಾತಾಡೋಕ್ಕಾಗಲ್ಲ ಅಂತ ಅಲ್ಲಿಗೆ ಬಂದಿದ್ಲ ಅವಳು. ಅವಳು ಬರಲಿ ಇವತ್ತು ಮನೆಗೆ, ಅವಳನ್ನ ಒಂದು ಕ್ಷಣ ನಮ್ಮ ಮನೆಯಲ್ಲಿ ಇರೋದಕ್ಕೆ ಬಿಡೋದಿಲ್ಲ ನಾವು ಅಂತ ಹೇಳಿದ್ದಕ್ಕೆ, ಸರಿ ಆಯಿತು ಪಲ್ಲು, ನೀ ಏನು ಮಾಡ್ತೀಯೋ ಆದಷ್ಟು ಬೇಗ ಮಾಡು, ಇಲ್ಲಿ ಅನಿತಾ ತುಂಬಾ ಕೋಪ ಮಾಡಿಕೊಂಡು ಗಲಾಟೆ ಮಾಡ್ತಾ ಕೂತಿದ್ದಾಳೆ, ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನೇ ಮಾಡಿದ್ರು ಬೇಗ ಮಾಡು, ಅವ್ರಿಗಿಬ್ರಿಗೂ ಡಿವೋರ್ಸ್ ಕೊಡಿಸಿದ್ರೇ ನನ್ನ ನಿನ್ನ ಜೀವನ ನಿಂತಿರೋದು, ಇಲ್ಲ ಅಂತ ಅಂದರೆ ನಾವಿಬ್ಬರು ದೂರ ಆಗಬೇಕಾಗತ್ತೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ, don't worry Mithun, ನಾನು ನೋಡ್ಕೊತೀನಿ, ಅವಳು ಅದು ಹೇಗೆ ಮನೆಗೆ ಬರ್ತಾಳೆ ನಾನು ನೋಡ್ತೀನಿ ಅಂತ ಹೇಳಿದ್ದೇನೆ. ಫೋನ್ ಕಟ್ ಮಾಡ್ತಾಳೆ. ಕಟ್ ಆಗುವಷ್ಟರೊಳಗಡೆ ಅವ್ರ ಅಮ್ಮ ಅಲ್ಲಿಗೆ ಬಂದು ನಿಂತ್ಕೊಂಡು, ಏನಾಯ್ತೆ ಪಲ್ಲು, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀಯ, ಯಾಕೆ ಪಲ್ಲವಿ ಅಂತ ಕೇಳಿದ್ದಕ್ಕೆ, ಆ ಝಾನ್ಸಿ ನಮ್ಮನೆಗೆ ಹೋಗಿದ್ದಾಳೆ, ನಮ್ಮನೆಗೆ ಹೋಗಿ ಎಲ್ರಿಗೂ ಚಾಲೆಂಜ್ ಮಾಡಿ ಬೈದು ಬಂದಿದ್ದಾಳೆ ಅಂತ ಹೇಳಿದ ತಕ್ಷಣ, ಏನೋ ನಿಮ್ಮನೆಗೆ ಹೋಗಿದ್ಲ, ನಿಮ್ಮನೆಗೆ ಹೋಗಿದ್ಲ ಅವಳು, ಅವಳು ಬರಲಿ ಇವತ್ತು, ನೀವೆಲ್ಲರೂ ಸುಮ್ಮನೆ ಇದ್ರೂ ನಾನಂತೂ ಸುಮ್ಮನೆ ಇರೋದಿಲ್ಲ, ಇಷ್ಟು ದಿನ ನೀವೆಲ್ಲರೂ ದೊಡ್ಡೋರು ಇದ್ದೀರಾ, ಅವಳನ್ನ ಮನೆಯಿಂದ ಆಚೆ ಕಳಿಸ್ತೀರಾ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ, ಅವಳು ಇವತ್ತು ಬರಲಿ, ಅವಳು ಮನೆ ಒಳಗಡೆ ಕಾಲು ಇಡಬಾರ್ದು, ಹಾಗೆ ಕಳಿಸ್ಬಿಡ್ತೀನಿ ನಾನು ಅಂತ ಹೇಳಿದ್ದಕ್ಕೆ ಗಣಪ ಕೂಡ ಎದ್ದು ನಿಂತ್ಕೊಂಡು, ಹೌದು ಇವಳು ಇಷ್ಟೆಲ್ಲ ಮೀರಿದಾಳ, ಅವಳನ್ನ ವಿಚಾರಿಸ್ಕೊಳ್ಳೋಣ ಇವತ್ತು, ಅದೇನೇ ಆದ್ರೂ ಅವಳನ್ನ ಇವತ್ತು ಮನೆಯಿಂದ ಹೊರಗೆ ಹಾಕಲೇಬೇಕು, ಅವಳು ತುಂಬಾ ಹದ್ಮೀರ್ತಾ ಇದ್ದಾಳೆ ಅಂತ ಹೇಳಿದ್ದಕ್ಕೆ ಅಜ್ಜಿ ಕೂಡ ಹೌದು, ಅವಳು ಒಬ್ಬಳು ಹೆಣ್ಮಗಳು ಅಂತ ನಾನಿಷ್ಟು ದಿನ ಸುಮ್ಮನೆ ಇದ್ದೆ, ಇನ್ನು ಮುಂದೆ ಸುಮ್ಮನೆ ಇರೋಕ್ಕಾಗಲ್ಲ, ನಾನು ಯಾರು, ನಾನು ಶೇಷಮ್ಮ ಅಂತ ಹೇಗೆ ಅಂತ ನಾನು ಅವಳಿಗೆ ತೋರಿಸ್ತೀನಿ ಅಂತ ಹೇಳಿದ್ದಕ್ಕೆ ಪಲ್ಲವಿ, ನಿಮ್ಮೆಲ್ಲರ ಸಪೋರ್ಟು ಇಷ್ಟಿದ್ರೆ ಸಾಕು, ನಾನು ಆದಷ್ಟು ಬೇಗ ಅವಳನ್ನ ಮನೆಯಿಂದ ಹೊರಗೆ ಹಾಕ್ತೀನಿ, ಆದರೆ ಹೊರಗೆ ಹಾಕೋ ಅವಶ್ಯಕತೆಯೇ ಇಲ್ಲ, ಅವಳಿಂದ ಅವಳೇನೆ ಮನೆ ಬಿಟ್ಟು ಹೋಗ್ತಾಳೆ ಅಂತ ಹೇಳ್ತಾಳೆ. ಹೊರಗಡೆಯಿಂದ ಏನೋ ಕಿರ್ಚಾಡ್ತಾ ಇರೋ ಸೌಂಡ್ ಬರುತ್ತೆ. ಎಲ್ಲರೂ ಮನೆಯಿಂದ ಹೊರಗಡೆ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಪಕ್ಕದ ಮನೆಯಲ್ಲಿ ಒಬ್ಬ ಗಂಡಸು ಒಂದು ಹೆಂಗಸ್ನ ಹೊಡೆದು ಏ ಮನೆಯಿಂದ ಆಚೆ ಹೋಗಿ ಅಂತ ತಳ್ತಾ ಇರ್ತಾನೆ. ಅಂದರೆ ತನ್ನ ಹೆಂಡ್ತಿನ ಹುಡ್ಕೊಂಡು ಬಂದು ಹೊಡಿತಾ ಇರ್ತಾನೆ. ಆವಾಗ ಇಲ್ಲಿ ಗಣಪ ಮತ್ತು ಅವ್ರ ಹೆಂಡತಿ ಮನೆಯವರೆಲ್ಲರೂ ಮಾತಾಡ್ಕೊತಾ ಇರ್ತಾರೆ. ಇವ್ನಿಗೆ ಏನು ಬಂದಿದೆ, ಮನೆಯವ್ರ ಮಾತು ಕೇಳಿಕೊಂಡು ಈ ಥರ ಹೊಡಿತಾ ಇದ್ದಾನಲ್ಲ ಹೆಂಡತಿ, ಅವನಿಗೆ ಸ್ವಲ್ಪನೂ ಮನುಷ್ಯತ್ವ ಅನ್ನೋದೇ ಇಲ್ವಾ, ಯಾಕೆ ಹಿಂಗೆ ಆಡ್ತಾ ಇದ್ದಾನೆ, ಇಂಥವ್ರಿಗೆಲ್ಲ ಯಾರು ಬುದ್ಧಿ ಕಲಿಸೋರೇ ಇಲ್ವಾ ಅಂತ ಮಾತಾಡ್ಕೊತಾ ಇರ್ತಾರೆ. ಅದಕ್ಕೆ ಸಂಗೀತ, ನೋಡು ನಮ್ಮನೆಯವರು ಅದೇ ಕೆಲಸ ಮಾಡ್ತಿದ್ದಾರೆ ಅಂತ ಮರ್ತಿದ್ದಾರೆ ಅಂತ ಹೇಳಿದ್ದಕ್ಕೆ, ಹೌದಕ್ಕ, ಆದರೆ ಎಲ್ಲರೂ ಇವಾಗ serial ನೋಡಿಕೊಂಡು ಸೊಸೆ ಮೇಲೆ ಸಿಂಪತಿ ತೋರಿಸೋರೆ ಜಾಸ್ತಿ ಬಿಡಕ್ಕ ಅಂತ ಹೇಳ್ತಾ ಇರ್ತಾಳೆ.
ಅಷ್ಟರೊಳಗಡೆ ಇವನು ತುಂಬಾ ಗಲಾಟೆ ಮಾಡ್ತಾ ಇರ್ತಾನೆ. ಏ ಮನೆ ಬಿಟ್ಟು ಹೋಗೆ ಅಂತ ಹೇಳ್ತಾ ಇರ್ತಾನೆ. ಅವಳು ಇಲ್ಲ ರೀ, ಪ್ಲೀಸ್ ರೀ, ಹೋಗಲ್ಲ ರೀ, ದಯವಿಟ್ಟು ನನ್ನನ್ನು ಕ್ಷಮಿಸ್ರಿ ಅಂತ ಕೇಳ್ಕೊತಾ ಇರ್ತಾಳೆ. ಅವನು ಅವಳ ಮಾತೇ ಕೇಳೋದಿಲ್ಲ, ಅವಳನ್ನ ತಳ್ಳಿಬಿಡ್ತಾನೆ. ಅಷ್ಟರೊಳಗಡೆ ಅಲ್ಲಿಗೆ ಝಾನ್ಸಿ ಬರ್ತಾಳೆ. ಝಾನ್ಸಿ ಬಂದು ಅವಳನ್ನ ಹಿಡ್ಕೊತಾಳೆ. ಯಾಕೋ ಈ ಥರ ತಳ್ತಾ ಇದೆಯಾ, ಹೆಂಡ್ತಿಗೆ ಯಾಕೋ ಹೊಡಿತಾ ಇದೆಯಾ ಅಂತ ಅಂದಿದ್ದಕ್ಕೆ, ನೋಡಿ ಅವ್ರ ಜೊತೆ ನನಗೆ ಬದುಕೋದಕ್ಕೆ ಇಷ್ಟ ಇಲ್ಲ, ಅವಳಂದರೆ ನನಗಿಷ್ಟ ಇಲ್ಲ, ನನ್ನ ಜೀವನಕ್ಕೆ ಬಂದು ತುಂಬಾ ತೊಂದರೆ ಕೊಡ್ತಾ ಇದ್ದಾಳೆ ಅಂತ ಹೇಳಿದ್ದಕ್ಕೆ, ಹೆಣ್ಣನ್ನು ಮದುವೆ ಆಗಿದೆಯಾ ತಾನೇ, ಅವಳ ಜೊತೆ ಅವಳಿಗೆ ತಾಳಿ ಕಟ್ಟಿದ್ದೀಯಾ ತಾನೇ ಅಂತ ಅಂದಮೇಲೆ ಅವಳಿಗೆ ಯಾಕೆ ಚಿತ್ರಹಿಂಸೆ ಕೊಡ್ತಾ ಇದೆಯಾ, ಅವಳು ಯಾಕೆ ಹೊರಗಡೆ ಹಾಕ್ತಾ ಇದೆಯಾ ಅಂತ ಕೇಳಿದ್ದಕ್ಕೆ, ಅವಳಂದರೆ ನನಗಿಷ್ಟ ಇಲ್ಲ, ಅದಕ್ಕೆ ಹೊರಗೆ ಹಾಕ್ತಿದ್ದೀಯ, ಅದನ್ನೆಲ್ಲ ಕೇಳೋಕ್ಕೆ ನೀವ್ಯಾರು ಅಂತ ಹೇಳಿದ್ದಕ್ಕೆ, ನಾನು ಒಂದು ಹೆಣ್ಣು ಕಣೋ, ಹೆಣ್ಣನ್ನೇ ಹೊರಗೆ ಹಾಕ್ತೀಯಲ್ಲ, ನಿನಗೆ ನಾಚಿಕೆ ಆಗ್ತಾ ಇಲ್ವಾ, ನೀನು ಮನುಷ್ಯನ ಅಂತ ಹೇಳಿದ್ದಕ್ಕೆ, ಅವಳಂದರೆ ನನಗೆ ಇಷ್ಟ ಇಲ್ಲ ಅಷ್ಟೇ, ಅವಳ ಜೊತೆ ನಾನು ಬದುಕೋಕ್ಕಾಗಲ್ಲ ಅಂದಮೇಲೆ ಬದುಕೋಕ್ಕಾಗೋದಿಲ್ಲ ಅಂತ ಹೇಳಿದ್ದಕ್ಕೆ, ಹೆಣ್ಣನ್ನೇನು ಒಂದು ಆಟದ ಗೊಂಬೆ ಅಂದ್ಕೊಂಡಿದ್ದೀಯಾ, ನೀನು ಆಟ ಆಡಿಸ್ದಂಗೆಲ್ಲ ಆಟ ಆಡ್ಸೋಕ್ಕೆ ಬಾ ಅಂದಾಗ ಬರೋಕ್ಕೆ, ಹೋಗು ಅಂದಾಗ ಹೋಗೋಕ್ಕೆ ಅವಳು ಏನು ಅಂತ ಅಂದ್ಕೊಂಡಿದ್ದೀಯಾ ನೀನು, ಹೆಣ್ಣು ಒಂದು ಅಬಲೆ ಅಂತ ಅಂದ್ಕೊಂಡಿದ್ದೀಯಾ, ಅವಳು ತಿರುಗಿ ಬಿದ್ದರೆ ಏನು ಬೇಕಾದರೂ ಮಾಡ್ಬೋದು, ನಿಮ್ಮ ಮನೆಯವ್ರ ಮಾತನ್ನ ಕೇಳಿಕೊಂಡು ಈ ಥರ ಎಲ್ಲ ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗ್ತಾ ಇಲ್ವಾ ನಿನಗೆ ಅಂತ ಹೇಳಿದ್ದಕ್ಕೆ, ಅವಳಂದರೆ ನಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ದಕ್ಕೆ ಅವಳು ಇಲ್ಲ ಮೇಡಮ್, ಅವ್ರಿಗೆ ನಾನಂದರೆ ತುಂಬ ಇಷ್ಟ, ಇಷ್ಟಪಟ್ಟೇ ಮದುವೆ ಆದ್ವಿ, ಆದರೆ ಅವ್ರ ಅಣ್ಣ ಅವ್ರ ಅಮ್ಮ ಅಪ್ಪ ಹೇಳಿದ್ರು ಅಂತ ಇವಾಗ ನನ್ನನ್ನು ಮನೆಯಿಂದ ಹೊರಗೆ ಹಾಕ್ತಾ ಇದ್ದಾರೆ ಮೇಡಮ್ ಅಂತ ಹೇಳ್ತಾಳೆ. ಅದಕ್ಕೆ ಅವಳ ಕಷ್ಟ ನೋಡು, ಅವಳ ಕಣ್ಣೀರು ನೋಡು, ಅವಳಿಗೆ ಅವಳು ಕಣ್ಣೀರು ಹಾಕ್ತಾಯಿದ್ರೆ ನಿನಗೇನು ಅಂತ ಅನ್ನಿಸ್ತಾ ಇಲ್ವಾ, ನೀನು ಒಬ್ಬ ಮನುಷ್ಯನ ಮೃಗನ ನೀನು ಅಂತ ಹೇಳಿದ್ದಕ್ಕೆ, ನಾನೇನಾದರೂ ಮಾಡ್ತೀನಿ, ನನ್ನ ಹೆಂಡ್ತಿನ ನಾನು ಏನು ಬೇಕಾದರೂ ಮಾಡ್ಕೊತೀನಿ, ಬೇಕಾದರೆ ಹೊಡಿತೀನಿ, ಇಲ್ಲ ಸಾಯಿಸ್ತೀನಿ ಅಂತ ಹೇಳಿದ್ದಕ್ಕೆ ತಿರುಗಿಸಿ ಝಾನ್ಸಿ ಒಂದು ಅವನ ಕಪಾಳಕ್ಕೆ ಬಾರಿಸ್ತಾಳೆ. ಏನೋ ಹೆಣ್ಣಿಗೆನೇ ಹೊಡಿತೀನಿ ಅಂತೀಯ, ದೂರ್ತೀಯ ನೀನು ಅವಳನ್ನ ಅಂತ ಅಂದ್ಬಿಟ್ಟು ಹೊಡೆದಿದ್ದೇನೆ. ತಿರುಗಿ ಬಿದ್ದರೆ ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳಿದ್ದಕ್ಕೆ, ನನಗೆ ಹೊಡಿತೀಯ ನೀನು ಅಂತ ಅಂದಿದ್ದಕ್ಕೆ, ಹೌದು ಕಣೋ ಹೊಡಿತೀನಿ ಅಂತ ಹೇಳ್ತಾಳೆ. ಆದರೆ ಏನು ಮಾಡ್ತೀಯಾ, ನಾನು ಹೊಡಿತೀನಿ ಅಂತ ಹೇಳಿದ್ದಕ್ಕೆ, ನೀನು ಒಬ್ಬ ಮನುಷ್ಯನ, ನಿನ್ನೂ ಒಬ್ಬ ಗಂಡಸು ಅಂತ ಹೇಳ್ತಾರೆ, ಹೆಣ್ಣಿನ ಮೇಲೆ ಕೈ ಮಾಡೋನ, ನಾನು ತಿರುಗಿ ಬಿದ್ದರೆ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಹೋಗಿದ್ದೇನೆ. ಅಲ್ಲಿ ದೊಣ್ಣೆನ ತಗೊಂಡು ಅವನಿಗೆ ಹೊಡಿಯೋಕ್ಕೆ ಬರ್ತಾಳೆ. ಅದಕ್ಕೆ ಏನು ಹೊಡೆದ್ಬಿಡ್ತೀಯ ಅಂತ ಹೇಳಿದ್ದಕ್ಕೆ, ಹೊಡಿತೀನಿ ಕಣೋ ಅಂತ ಅಂದ್ಬಿಟ್ಟು ತುಂಬಾ ಹೊಡಿಯೋಕ್ಕೆ ಶುರು ಮಾಡ್ತಾಳೆ. ಅವನು ಬೇಡ ಮೇಡಮ್ ಬೇಡ ಮೇಡಮ್ ಅಂತ ಹೇಳಿದ್ರು ಕೇಳೋದಿಲ್ಲ, ಹೊಡಿತಾನೆ ಇರ್ತಾಳೆ. ಅದಕ್ಕೆ ಅವನ ಹೆಂಡತಿ, ಮೇಡಮ್ ಅವ್ರಿಗೆ ತುಂಬಾ ನೋವಾಗ್ತಾ ಇದೆ ನಮ್ಮ ಯಜಮಾನ್ರಿಗೆ, ದಯವಿಟ್ಟು ಬಿಟ್ಬಿಡಿ ಅಂತ ಹೇಳಿದ್ದಕ್ಕೆ, ನೋಡು ಅದು ಹೆಣ್ಣು ಅಂತ ಅಂದರೆ ತನ್ನ ಗಂಡನಿಗೆ ನೋವಾಗುತ್ತೆ ಅಂತ ಅವಳು ಎಷ್ಟು ಪರಿಪರಿಯಾಗಿ ಬೇಡ್ಕೊತಾ ಇದ್ದಾಳೆ ನೋಡು, ಇನ್ನೊಂದು ಸಲ ಏನಾದರೂ ಅವಳಿಗೆ ಕಷ್ಟ ಕೊಟ್ಟರೆ ಅಷ್ಟೇ ಅಂತ ಹೇಳಿದ್ದಕ್ಕೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಮೇಡಮ್, ಇನ್ನು ಮುಂದೆ ನನ್ನ ಹೆಂಡ್ತಿನ ನಾನು ಚೆನ್ನಾಗಿ ನೋಡ್ಕೊತೀನಿ, ಯಾವುದೇ ಕಾರಣಕ್ಕೂ ತೊಂದರೆ ಕೊಡಲ್ಲ ಅಂತ ಹೇಳಿದ್ದಕ್ಕೆ, ಅದನ್ನು ಅವಳ ಹತ್ರ ಹೇಳು ಅಂತ ಹೇಳ್ತಾಳೆ. ಅದಕ್ಕೆ ಆಯಿತು ಸುಜಾತ, ನಾನು ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತೀನಿ, ಯಾವತ್ತೂ ನಿನಗೆ ತೊಂದರೆ ಕೊಡಲ್ಲ ಅಂತ ಹೇಳಿಬಿಟ್ಟು ಅವರಿಬ್ಬರೂ ತನ್ನ ಹೆಂಡ್ತಿನ ಕರ್ಕೊಂಡು ಅವನು ಮನೆ ಒಳಗಡೆ ಹೋಗ್ತಾನೆ. ಝಾನ್ಸಿ ಮಾತಾಡ್ತಾ ಇರೋದನ್ನೆಲ್ಲ ಕೇಳಿಸ್ಕೊತಾ ಇರ್ತಾನೆ. ನನ್ನ ಪರಿಸ್ಥಿತಿನೂ ಇದೇನೇ ಅಲ್ವಾ ಅಂತ ಅವನು ಯೋಚನೆ ಮಾಡ್ತಾ ಇರ್ತಾನೆ. ಅವನಿಗೆ ತಾನು ಮಾಡಿದ್ದೆಲ್ಲ ನೆನಪಾಗ್ತಾ ಇರುತ್ತೆ. ಹೌದು, ನಾನು ಇದೆಲ್ಲ ಮಾಡಿದ್ನಲ್ಲ ಅಂತ. ಅವಳು ಹೇಳ್ತಾಳೆ, ನೀನು ನಿಮ್ಮ ಮನೆಯವ್ರ ಮಾತು ಕೇಳಬೇಡ ಅಂತ ಹೇಳಲ್ಲ, ಆದರೆ ಯಾವುದು ಸರಿ ಯಾವುದು ತಪ್ಪು ಯಾವುದು ಅಂತ ಯೋಚನೆ ಮಾಡುವಷ್ಟು ಬುದ್ಧಿ ಇರಲಿ ನಿನಗೆ, ಅಷ್ಟು ಮುಟ್ಟಾಳ ಆಗಬೇಡ ಅಂತ ಹೇಳಿದೆ ಅಂತ ಹೇಳಿದ್ದಕ್ಕೆ ಸರಿ ಮೇಡಮ್ ಅಂತ ಅವರು ಒಳಗಡೆ ಹೋಗ್ತಾರೆ. ಇಲ್ಲಿ ಅವ್ರ ಮನೆಯವರೆಲ್ಲ ಅಂದರೆ ಝಾನ್ಸಿ ಮನೆಯವರು ಅಂದರೆ ರಾಘು ಮನೆಯವರೆಲ್ಲರೂ ನಿಂತ್ಕೊಂಡು ಅಲ್ಲಿ ಆಗ್ತಾ ಇದ್ದದ್ದೆಲ್ಲ ನಮಗೆ ಆಗ್ತಾ ಇದೆ, ನಮ್ಮನೆಯಲ್ಲೇ ಆಗ್ತಾ ಇದೆಯೇನೋ ಅನ್ನೋ ಥರ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ, ಹೀಗಾಗೋಯ್ತಲ್ಲ ಅಂತ. ಅಲ್ಲಿಗೆ ನಾಗಾರ್ಜುನ್ ಬಂದು, ತುಳಸಿ ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ, ಚಲನೆ ನಮ್ಮದೇ ಆದ್ರೂ ವಿಧಿ ಅನ್ನೋದು ಅದು ದೇವರು ಆಡಿಸೋ ಆಟ. ನಾವೇನೇ ಮಾಡಿದ್ರೂ ಧರ್ಮದ ಮುಂದೆ ಅಧರ್ಮ ಸೋತೇ ಸೋಲುತ್ತೆ, ಸತ್ಯದ ಮುಂದೆ ಸುಳ್ಳು ಸೋತೇ ಸೋಲುತ್ತೆ. ಸುಳ್ಳು ಒಂಥರ ಹೊಗೆ ಇದ್ದ ಹಾಗೆ, ಸತ್ಯ ಕೆಂಡ ಇದ್ದಂಗೆ. ಅದು ಬೂದಿ ಮುಚ್ಚಿದ್ರೂ ಅದ್ರ ಸುಡೋದನ್ನ ಅದ್ರ ಪ್ರಭಾವನ ಅದು ಬೀರೇ ಬೀರುತ್ತೆ. ಯಾವತ್ತಿದ್ರೂ ಧರ್ಮ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿದ್ದಕ್ಕೆ, ಹಾಗಾದರೆ ನಾನು ಮಾಡ್ತಾ ಇರೋದು ಅಧರ್ಮ, ಅವ್ರು ಮಾಡ್ತಾ ಇರೋದೆಲ್ಲ ಧರ್ಮ ಅಂತ ಹೇಳ್ತಾ ಇದೀಯಾ? ನಮ್ಮ ಅಪ್ಪನ ಆಸ್ತಿಗೆ ನಾನು ಆಸೆ ಪಡೋದು ತಪ್ಪ, ಅದು ಅಧರ್ಮನ? ನನ್ನ ಮಗನಿಗೆ ನನ್ನ ಅಣ್ಣನ ಮಗಳನ್ನ ಮದುವೆ ಮಾಡ್ಕೋಬೇಕು ಅಂತ ಕನ್ಸು ಕಾಣೋದು ತಪ್ಪ? ಅವಳು ಆಸ್ತಿ ಅಂತಸ್ತಿ ಎಲ್ಲ ಇರೋಳು ಅಂತ ಅಂದ್ಬಿಟ್ಟು ಆ ಮನೆಯಲ್ಲೇ ಇಟ್ಕೊಂಡು ಇನ್ನೂ ಇದಾರಲ್ಲ, ಅದು ಧರ್ಮ. ನಾನು ಮಾಡ್ತಾ ಇರೋದು ಮಾತ್ರ ಅಧರ್ಮನ ಅಂದಮೇಲೆ ನಾನು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡೇ ಮಾಡ್ಕೊತೀನಿ ಅಂತ ಹೇಳಿದ್ದಕ್ಕೆ, ಆದರೆ ಝಾನ್ಸಿ ಯಾವುದೇ ರೀತಿ ಆಸ್ತಿನ ಅಲ್ಲಿಗೆ ತಗೊಂಡೋಗಿಲ್ಲ, ಮುಂದೊಂದು ದಿನ ಬಂದೇ ಬರುತ್ತೆ ಅಂತ ಅವ್ರಿಗೆ ಗೊತ್ತಲ್ಲ ಅಂತ ತುಳಸಿ ಹೇಳ್ತಾಳೆ. ಅದಕ್ಕೆ ಆದರೆ ಮುಂದೊಂದು ದಿನ ಬರುತ್ತೆ ನಿಜ, ಆದರೆ ಝಾನ್ಸಿ ತಾನೇ ಗಂಡನಿಗೆ ಡಿವೋರ್ಸ್ ಕೊಡಲ್ಲ, ನಾನು ಅವನ ಜೊತೆನೇ ಬದುಕ್ತೀನಿ ಅಂತ ಹೇಳ್ತಾ ಇರೋದು ಅಂತ ಹೇಳಿದ್ದಕ್ಕೆ, ನಾಗಾರ್ಜುನ್ ನನಗೆ ನಿನ್ನ ಸಜೆಷನ್ ಬೇಕಾಗಿಲ್ಲ, ಸುಮ್ಮನೆ ಏನೇನೋ ಹೇಳಿ ನನ್ನ ತಲೆನ ತಿನ್ಬೇಡ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಅದಕ್ಕೆ ನಾಗಾರ್ಜುನ್, ನೋಡು ಇರೋ ಸತ್ಯನ ಹೇಳಿದ್ರೆ ಹೇಗೆ ಹೋಗ್ತಾಳೆ, ಕಹಿ ಸತ್ಯ ಯಾವಾಗ್ಲೂ ಕಹಿಯಾಗೇ ಇರುತ್ತೆ ಅಂತ ಹೇಳುವಾಗ ಪ್ರಣವ್ ಅಲ್ಲಿಗೆ ಬಂದು, ನಮಗೆ ಸೋಲಾದರೆ ನಿನಗೆ ಯಾವಾಗ್ಲೂ ಗೆಲುವು ಅಲ್ವಾ ಡ್ಯಾಡ್, ನೀನು ಒಬ್ಬ ಡ್ಯಾಡ, ನನ್ನ ತಂದೆನಾ ನೀನು, ಯಾಕೆ ಡ್ಯಾಡ್ ನಿನ್ಗೆ ಅರ್ಥ ಆಗಲ್ಲ, ಅಮ್ಮ ಸೋತ್ರೆ ನಿನ್ಗೆ ಯಾವಾಗ್ಲೂ ಖುಷಿ ಆಗುತ್ತೆ, ನೀನು ಸಂಭ್ರಮ ಪಡ್ತಾ ಇರ್ತೀಯ ಅಲ್ವಾ ಅಂತ ಅಂದ್ಬಿಟ್ಟು ಬೈದ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ನಾಗಾರ್ಜುನ್ ಇದೆಲ್ಲ ನಿಮ್ಗೆ ಯಾವಾಗ ಅರ್ಥ ಆಗುತ್ತೋ ಅಂತ ಬೇಜಾರು ಮಾಡ್ಕೊತಾರೆ. ಅಲ್ಲಿ ಮಾತಾಡಿದ್ದನ್ನೆಲ್ಲ ಕೇಳಿಸ್ಕೊಂಡು ಅವಳು ರಿಯಾಕ್ಟ್ ಮಾಡಿದ ರೀತಿನ ನೆನ್ಕೊಂಡು ಎಲ್ಲರೂ ಭಯ ಪಟ್ಕೊಂಡು ಕೂತಿರ್ತಾರೆ. ಅಲ್ಲ ಒಳ್ಳೆ ಚಂಡಿ ಥರ ಬಂದು ಒಂದೇ ಸಲ ಬಿರುಗಾಳಿ ಥರ ಬಂದು ಎಲ್ಲ ಮುಖಕ್ಕೂ ಹೊಡೆದಂಗೆ ಮಾಡಿಬಿಟ್ಲಲ್ಲ. ಅಲ್ಲ ಅವಳು ಆ ಸಿಚುವೇಶನ್ನ ಯೂಸ್ ಮಾಡಿಕೊಂಡು ಅವನಿಗೆ ಬುದ್ಧಿ ಹೇಳಿದ್ಲಾ ಅಥವಾ ನಮಗೆ ಬುದ್ಧಿ ಕಲಿಸಿದ್ಲಾ ಅಂತ ಹೇಳಿದ್ದಕ್ಕೆ, ದೊಡ್ಡಪ್ಪ ಅದು ನಮಗೇನೆ ಬುದ್ಧಿ ಹೇಳಿದ್ದು ಅಂತ ಸಂಗೀತ ಹೇಳ್ತಾಳೆ. ಹೌದೌದು, ಅವಳು ನಮಗೇನೆ ಹೇಳಿದ್ದು, ಸಿಚುವೇಶನ್ನ ಕರೆಕ್ಟಾಗಿ ಯೂಸ್ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿದ್ದಕ್ಕೆ ಸಂಗೀತ, ಅಲ್ಲ ದೊಡ್ಡಪ್ಪ ಮತ್ತೆ ಝಾನ್ಸಿನ ಮನೆ ಬಿಟ್ಟು ಕಳಿಸ್ತೀನಿ ಅಂತ ಅಂದರೆ ಅಂತ ಹೇಳಿದ್ದಕ್ಕೆ, ಅದು ಇವತ್ತು ಶನಿವಾರ ಅಲ್ವಾ, ಅವಳು ಹೆಣ್ಮಗಳು, ಅದು ನಾನು ಇವತ್ತು ಕೋಪ ಮಾಡ್ಕೋಬಾರ್ದು ಅಂತ ಹೇಳಿದ್ದಕ್ಕೆ, ಮತ್ತೆ ದೊಡ್ಡಪ್ಪ ಪ್ಲ್ಯಾನ್ ಮಾಡ್ತಾ ಇದ್ರಲ್ಲ ನೀವು.
ಅವಳ ಝಾನ್ಸಿನ ಮನೆ ಬಿಟ್ಟು ಕಳಿಸ್ಬೇಕು ಅಲ್ಲಿಂದ ಬಂದ ತಕ್ಷಣ ಅಂತ ಅಂದ್ಬಿಟ್ಟು ಅಂದಿದ್ದಕ್ಕೆ ಅದು ಲಲಿತಾ ಉಸ್ತುವಾರಿ ವಹಿಸ್ಕೊಂಡಿದ್ದಲ್ಪ, ಲಲಿತಾ ಓಡಿಸ್ತಾಳೆ ಅಂತ ಹೇಳ್ತಾನೆ. ಅದಕ್ಕೆ ಲಲಿತಾ, ಇಲ್ಲಪ್ಪ ನಾನು ಶನಿವಾರ ಮಾಡಲ್ವಾ, ನನಗೆ ಬೇರೆ ಭಾನುವಾರ ಇರುತ್ತಾ, ಇಲ್ಲ ಇಲ್ಲ ನಾನು ಇವತ್ತು ಕೋಪ ಮಾಡ್ಕೊಳ್ಳಲ್ಲ, ಲಲಿತಾ ಇದ್ದಾಳ, ಇವು ಮಂಜುಳಾ ಇದ್ದಾಳಲ್ಲ, ಮಂಜುಳಾ ಉಸ್ತುವಾರಿ ವಹಿಸ್ಕೊಂಡಿದ್ದಾಳಲ್ಲ, ಅವಳು ಕಳಿಸ್ತಾಳೆ ಅಂತ ಹೇಳಿದ್ಕೆ ನಾನಾ ಅಂತ ಒಬ್ರ ಮೇಲೆ ಒಬ್ಬರು ಒಬ್ರ ಮೇಲೆ ಒಬ್ಬರು ಹಾಕ್ಕೊಂಡು ಪ್ಲ್ಯಾನ್ನ ಚೇಂಜ್ ಮಾಡ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು.